ಕುಮಟಾ ತಾಲೂಕ್ ಪಂಚಾಯಿತಿಯ ಸಭಾಂಗಣದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಪ್ರಕೃತಿ ವಿಕೋಪ ಮುಂಜಾಗ್ರತೆಯ ಸಭೆ ನಡೆಯಿತು.
ಕುಮಟಾ ತಾಲೂಕಿನಲ್ಲಿ ಮಳೆಯ ಆರ್ಭಟ ಜೋರಾಗಿದ್ದು, ಕೆಲವೆಡೆ ಹಳ್ಳಗಳಿಗೆ ನೆರೆ ಬಂದು ಜನಜೀವನಕ್ಕೆ ತೊಂದರೆಯಾಗಿದೆ. ಈ ಪ್ರಕೃತಿ ವಿಕೋಪದಿಂದ ತೊಂದರೆಗೊಳಗಾದ ಸಂತ್ರಸ್ತರಿಗೆ ಯೋಗ್ಯ ವ್ಯವಸ್ಥೆ ಕಲ್ಪಿಸುವ ಜೊತೆಗೆ ನೆರೆ ಅನಾಹುತಗಳನ್ನು ನಿಯಂತ್ರಿಸಲು ಕೈಗೊಂಡ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಚರ್ಚಿಸಲು ಶಾಸಕರು ತಾಲೂಕು ಮಟ್ಟದ ನೋಡಲ್ ಅಧಿಕಾರಿಗಳನ್ನು ಕರೆಯಿಸಿ ಸಭೆ ನಡೆಸಿದರು. ಪ್ರವಾಹ ಮುನ್ನೆಚ್ಚರಿಕೆಗೆ ಸಂಬಂಧಿಸಿದಂತೆ ನೋಡಲ್ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಪ್ರತಿದಿನದ ಮಳೆಯ ವರದಿ, ಪ್ರಕೃತಿ ವಿಕೋಪದಿಂದ ಉಂಟಾಗುವ ಮಾನವ, ಜಾನುವಾರು, ಕೃಷಿ ಹಾಗೂ ತೋಟಗಾರಿಕೆ ಬೆಳೆ ಹಾನಿ ಮತ್ತು ಮಳೆಗೆ ಬಿದ್ದಿರುವ ಮನೆಗಳ ವರದಿಯನ್ನ ಪ್ರತಿದಿನ ಸಲ್ಲಿಸಬೇಕು. ಪ್ರತಿ ಹಳ್ಳಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿ, ಪಿಡಿಒ, ಕಾರ್ಯದರ್ಶಿಗಳು ತಮ್ಮ ತಮ್ಮ ಕ್ಷೇತ್ರದಲ್ಲಿದ್ದು ಯಾವುದೇ ತೊಂದರೆಯಾಗುವ ಸಂಭವವಿದ್ದಲ್ಲಿ ಆ ಕುರಿತು ಡಂಗುರ ಸಾರಿ ಸಾರ್ವಜನಿಕರಿಗೆ ಎಚ್ಚರಿಕೆಯನ್ನು ನೀಡಬೇಕು ಎಂದು ಹೇಳಿದರು.
ಈ ಒಂದು ಇದ್ರೊಳಗ ಒಂದು ಇನ್ವರ್ಟರ್ ಅಥವಾ ಜನರೇಟರ್ ನೀವು ದಯವಿಟ್ಟು ಅಲ್ಲಿ ಏನಾದ್ರು ಅರೇಂಜ್ಮೆಂಟ್ ಮಾಡಿಕೊಡ್ಬೇಕು.
ಕೊಟ್ಟಿದ್ದೀವಿ ಸರ್, ಎಲ್ಲರಿಗೂ ಕೊಡ್ತೀವಿ. ಅದೇನು ಮಾಡ್ತೀವಿ ಸರ್, ಮೊಳಕೆ ಟೆಸ್ಟ್ ಮಾಡ್ತೀವಿ ಸರ್ ನಾವು. ಮೊಳಕೆ ಟೆಸ್ಟ್ ಮಾಡಿದ್ಮೇಲೆ ಅದು ಸಹಿ ಅಂಶದಲ್ಲಿ 90% ಬರ್ಬೇಕು ಸರ್. 90% ಬಂದ್ಮೇಲೆ ನಾವು
ನೀವು ಅದನ್ನು ಬಿಡಬೇಕು, ನಿಮ್ಮ ಹೈಯರ್ ಆಫೀಸರ್.
ಏನೋ ಅವಘಡ ಅಂತ ಆಯ್ತಂದ್ರೆ ಇಮಿಡಿಯೇಟ್ ಹೋಗಿರ್ತೀವಿ ಸರ್. ನಿನ್ನೆ ಕೂಡ ಕತ್ಗಾಲ 6:30ಗೆ ಗೊತ್ತಾಯ್ತು. 7 ಗಂಟೆಗೆಲ್ಲ ನಾವು ನಮ್ಮ ಸ್ಟಾಫ್ ಎಲ್ಲ CPI ಅವರು ಅಲ್ಲೇ ಬಂದಿದ್ರು.
ಹೌದು ಸರ್.
ಕತ್ಕಲ್ ಯಾರಪ್ಪ?
ಹೌದು ಸರ್, ನಾನು ಅಲ್ಲೇ ಇದ್ದೆ ಸರ್.
ಜನರಿಗೆ ಸ್ಪಂದಿಸುವುದಿಲ್ಲ, ಸ್ಪಂದಿಸಿಲ್ಲ.
ಇಲ್ಲ ಸರ್, ನಮ್ಗೆ ಗೊತ್ತಾದ ತಕ್ಷಣ ನಾನು ಹೋಗಿದ್ದೆ ಸರ್. ಮತ್ತೆ ನಿನ್ನೆ 2 ದಿವಸ ಅಲ್ಲೇ ಇದ್ದೆ ಸರ್ ನಾನು.
ನೀವು RF ಅಂತ ಹೇಳಿದ್ರೆ ಎಲ್ಲ ವೈಟ್ ಕಲರ್ ಆಗಿ ಇರ್ತೀರಿ.
ಹಾಗೇನಿಲ್ಲ.
ಹೋಗ್ಬೇಕು ನೀವು, ಇಳಿಬೇಕು.
ನೀವು ಹೋಗಿದ್ದೆ ಸರ್ ನಾನು.
ನಾನಿಲ್ಲ ನಿನ್ನೆ, ಇದ್ದಿದ್ರೆ ನಿಮ್ಗೆಲ್ಲ ಹೇಳ್ಕೊಂಡು ಹೋಗ್ತಿದ್ದೆ ನಾನು. ನಮ್ದು ನಿತಿನ್ ಗಡ್ಕರಿ ಅವ್ರದ್ದು ಕಾರ್ಯಕಾರಿಣಿ ಸಭೆ ಇತ್ತು, ಈಗ ಬೆಂಗಳೂರಲ್ಲಿ ಉಳಿದೆ ನಾನು.
ಇಲ್ಲ, ಒಂದು ಕುಟುಂಬ ಮಾತ್ರ ಅಲ್ಲ, ಸೇತುವೆ ಹತ್ರ ಪ್ರತಿ ವರ್ಷ ಕೂಡ ಅಲ್ಲಿ ಒಂದು ಮನೆಗೆ ಮಾತ್ರ ನೀರು ಬರ್ತದೆ. ನಿನ್ನೆನೂ ಸ್ವಲ್ಪ ಮನೆ ಅಂಗಳ ದಾಟಿ ಒಂದು ಮೆಟ್ಲು
ಯಾವ ಸೇತುವೆ ಅಲ್ಲಿ ಬರ್ತದೆ?
ಸರ್.
ಯಾವ ಸೇತುವೆ ಬರ್ತದೆ?
ಮೂರು ಮೂರು
ಯಾವ ಸೇತುವೆ?
ಅಲ್ಲ ಅಲ್ಲ, ಮೂರು ಇದ್ರಲ್ಲಿ ರಸ್ತೆ ಡೌನ್ ಅಲ್ಲೇ ಕಿರಣ್ ಮುಕ್ರಿ ಅಂತ ಹೇಳಿ ಡೌನ್ ಅಲ್ಲೇ ಸರ್, ಪಂಚಾಯತಿಯಿಂದ ಸ್ವಲ್ಪ ಮುಂದೆ.
ಸ್ವಲ್ಪ ಡೌನ್ ಇದೆ ಅಲ್ಲಿ, ಅಲ್ಲಿ ನೀರು ಬಂದ್ಬಿಡುತ್ತೆ ರಸ್ತೆ ಮೇಲೆ.
ಹಿಂದ್ಗಡೆನೆ ಇತ್ತು, ಏನು ಎಫೆಕ್ಟ್ ಆಗಿಲ್ಲ, ಆಮೇಲೆ ಕಡಿಮೆ ಆಯ್ತು ನೀರು.
ಕಡಿಮೆ ಇಳಿದೋಯ್ತಲ್ಲ. ಈ ಕಡೆ ಮಾಸೂರ್, ಲುಕ್ಕೇರಿ ಅಲ್ಲೇನು?
ಅಲ್ಲೇನು ಏನು ಮೇಜರ್ ಇಶ್ಯೂಸ್ ಏನಿಲ್ಲ.
ಅಲ್ಲ, ಅಲ್ಲಿ ನಿಮ್ಮ ಇವರು ಫೋನ್ ಮಾಡ್ತಾ ಇದ್ರು, ಯಾವ್ದು ಊರದು?
ಲುಕ್ಕೇರಿ ಬ್ಯಾರೇಜ್ ಹತ್ರ ಸರ್.
ಲುಕ್ಕೇರಿ ಬ್ಯಾರೇಜ್ ಓಪನ್ ಮಾಡ್ಬೇಕು ಅಂತ ಹೇಳಿ.
ಇಲ್ಲ, ಆ್ಯಕ್ಚುಲಿ ಬ್ಯಾರೇಜ್ ನಾವು ಓಪನ್ ಹೋಗಿ ಇನ್ಸ್ಪೆಕ್ಷನ್ ಮಾಡಿ.
ನರಿಬೊಳೆಯವರು ಅವ್ರು ತಮ್ಗೆಲ್ಲ ನೀರ್ ತುಂಬಿದೆ ಅಲ್ಲಿ ಅಂತ ಇದ್ರು ಅವರು.
ಹಾಂ ಸರ್. ಇಲ್ಲ, ಆ್ಯಕ್ಚುಲಿ ಸರ್ ನಿನ್ನೆ 12 ಗಂಟೆ ನಾವು ವಿಸಿಟ್ ಮಾಡಿದಾಗ ಆ್ಯಕ್ಚುಲಿ ಸಮುದ್ರ ನೀರೇ ಒಳಗಡೆ ಬರ್ತಾ ಇತ್ತು ಸರ್, ಹೈ ಟೈಡ್ ಇರೋದ್ರಿಂದ. ಆ ರೀತಿ ಏನು ಸಮಸ್ಯೆ ಇರಲಿಲ್ಲ, ಗ್ಯಾಪ್ ತುಂಬ ಇತ್ತು. ವಿಡಿಯೋ ಮಾಡಿ ತಹಶೀಲ್ದಾರಿಗೆ ಹಾಕಿದ್ದೆ ಸರ್ ಆ್ಯಕ್ಚುಲಿ. ಬಟ್ ಇವತ್ತು ಮಾತಾಡಿದ್ದೀನಿ MIದವರಿಗೂ, ಅವ್ರ ಕಾಂಟ್ರಾಕ್ಟರ್ಗೂ ಮಾತಾಡಿದ್ದೀನಿ, ಹಲಗೆ ತೆಗಿಲಿಕ್ಕೆ ಹೇಳಿದ್ದೀನಿ ಸರ್, ಇವತ್ತು ತೆಗಿತೀನಿ ಅಂತ ಹೇಳಿದ್ದಾರೆ.
ಸರ್ಕಾರ, ನೀವು ಸರ್ಕಾರದ ಪರವಾಗಿ ಮಾತಾಡ್ತಾ ಇದ್ದೀರಿ. ನಿಮ್ ತೊಂದರೆ ಆಗ್ತದೆ. ಅಲ್ಲ ಸರ್, ನಾನು ಹೇಳಿದ್ದೇನು, ನಮ್ ಸರ್ಕಾರ ಇದ್ದಾವಾಗ 95,000 ರೂಪಾಯಿ ಭಾಗಶಃ ಕೊಟ್ಟಿದ್ದೇವೆ. 5 ಲಕ್ಷ ಕೊಡೋದು ಬೇಡ, 5 ಲಕ್ಷ ಕೊಡೋದು ಸುಮ್ಮನೆ ಬಿಡಿ, ಬಿಟ್ಟಾಕೋಣ. 95,000 ಭಾಗಶಃ ರಿಪೇರಿ ಮಾಡ್ಲಿಕ್ಕೆ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿತ್ತು. ಈಗ ನೀವು 5,200 ರೂಪಾಯಿ ಈ ಸರ್ಕಾರ ಕೊಡ್ತಾ ಇದೆ ಅನ್ನುವಂಥದ್ದನ್ನ ನಾನು ಮಾಧ್ಯಮದ ಮೂಲಕ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೀವೇನ್ ಮಾಡ್ತೀರಾ? ಸರ್ಕಾರದ ಇವರು ನೀವು ಅಧಿಕಾರಿಗಳು, ಹೀಗಾಗಿ ನೀವು ನಿಮ್ಗೇನು ಡ್ಯಾಮೇಜ್ ಆಗ್ತದೆ ನೀವು ಹೆದರ್ತೀರಿ. ನಮ್ಮ ಸರ್ಕಾರ ಇದ್ದವಾಗ 95,000 ರೂಪಾಯಿ ಭಾಗಶಃ ಕೊಟ್ಟಿದ್ದೇವೆ.
6,200 ಕೊಡ್ತಾ ಇದ್ದಾರೆ ಭಾಗಶಃ.
ಒಂದು ಕಾಲು ಒಂದೂವರೆನೂ ಕೊಟ್ಟಿದ್ದೇವೆ ನಾವು ಹೆಚ್ಚು ಡ್ಯಾಮೇಜ್ ಆದವಾಗ.
ಅಲ್ಲ, ಹೆಚ್ಚು ಡ್ಯಾಮೇಜ್ ಆಗಿದೆ ಸರ್, ಮ್ಯಾಕ್ಸಿಮಮ್ ಆಗಿದ್ರೆ 1,20,000 ಕೊಡ್ಲಿಕ್ಕೆ ಅವಕಾಶ ಇದೆ ಸರ್.
ಈಗ ಹೆಚ್ಚಂದ್ರೆ ಹೆಚ್ಚಂದ್ರೆ ಹೆಚ್ಚಂದ್ರೆ
SDRF ಇದೆ ಇದೆ. ಅದನ್ನ ಹೇಳ್ತಾರೆ ಸರ್, ಎರಡು ಕ್ಯಾಟಗರಿ. ಮ್ಯಾಕ್ಸಿಮಮ್ ಅಂತ ಹೇಳಿ ಈಗ ಅವರು ತೀವ್ರ ಹಾನಿಯಾಗಿದೆ ಅಂತ ಹೇಳಿ ವರದಿ ಕೊಟ್ರೆ ನಾವು 1,20,000 ಕೊಡ್ತೇವೆ ಸರ್. ಅದು NDF ಎರಡು ವರ್ಷ ಇದ ಒಂದು ಪಾರ್ಷಲಿ ಸರ್, ಫುಲ್ಲಿ ಡ್ಯಾಮೇಜ್ ಎರಡ ಇದರಲ್ಲಿ ಇರೋದ್ರಿಂದ 6,000 ಇದ್ದರೆ ಪಾರ್ಷಲಿ ಬರುತ್ತೆ ಸರ್.
ಈಗ
ಮೇಜರ್ ಅವ್ರ 100% ಆಗಿದೆ, ತೀವ್ರ ಹಾನಿ ಆಗಿದೆ ಅಂದ್ರೆ 1,20,000 ಕೊಡ್ತೀವಿ ಸರ್.
ಫುಲ್ ಡ್ಯಾಮೇಜ್ 95,000 ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾವಾಗ ಕೊಟ್ಟಿದ್ದೇವೆ.
ಹಾ, ಫುಲ್.
ಹೋದ ವರ್ಷ ಅಲ್ಲ, ಹೋದ ವರ್ಷ ಅಲ್ಲ, ಅದಕ್ಕಿಂತ ಹಿಂದೆ 2019ರಲ್ಲಿ. ನೆನಪಿದೆಯಾ? ಯಾರಾದ್ರೂ ಇದ್ದಾರಾ 19ರವರ ಅಧಿಕಾರಿಗಳು? ಭಾಗಶಃ ರಿಪೇರಿಗೆ 95,000 ಕೊಟ್ಟಿದ್ದೇವೆ. ಮನೆಗೆ ನೀರು ಹೊಕ್ಕಿದವರಿಗೆ ಪ್ರತಿಯೊಬ್ಬರಿಗೂ 10,000 ರೂಪಾಯಿಯನ್ನ ಅಷ್ಟು ಜನರಿಗೆ ಕೊಟ್ಟಿದ್ದೇವೆ, ಎಲ್ಲರಿಗೂ. ಎಲ್ಲಿ ಕಾಗಾಲದ ಇದರಲ್ಲಿ ನಮ್ಮ ಒಂದು ಊರಿತ್ತಲ್ಲಿ ಪೂರ್ತಿ ಜನರಿಗೆ ಕೊಟ್ಟಿದ್ದೇನೆ. ಮಿರ್ಜಾನ್ದಲ್ಲಿ ಕೊಟ್ಟಿದ್ದೇನೆ, ಕೊಡ್ಕಣಿಯಲ್ಲಿ ಕೊಡ್ಸಿದ್ದೇವೆ.
10,200 ಸರ್ ಸರ್ಕಾರದಿಂದ ಬರಬೇಕು sir. State level order ಆಗ್ಬೇಕು ಸರ್.
10,000 ಸ್ಟೇಟ್ ಗವರ್ಮೆಂಟ್ ಇಂದು.
ಆಮೇಲೆ 5 ಲಕ್ಷದ ಅದು RGS order ಆಗ್ಬೇಕು ಸರ್. ಇದು ನಮ್ಮ SDRF standard order ಪ್ರಕಾರ ನಾವು ಈ ಪೇಮೆಂಟ್ ಮಾಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ರಾಜೇಂದ್ರ ಎಲ್ ಭಟ್, ತಹಶೀಲ್ದಾರ್ ಪ್ರವೀಣ್ ಕರಾಂಡೆ, ಪಿಎಸ್ಐ ಮಂಜುನಾಥ್ ಗೌಡರ್, ವಿವಿಧ ಇಲಾಖೆಗಳ ಅಧಿಕಾರಿಗಳು ಇದ್ದರು. Canara plus news, Kumta.